ಎಲ್ಲ ನನ್ನ ಪ್ರೀತಿಯ ವೀಕ್ಷಕರೇ ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಸರ್ಕಾರ ಜಾತಿ ಸಮೀಕ್ಷೆ ಮಾಡ್ತಾ ಇದೆ. ಅದು ಯಾವ ಪುರುಷಾರ್ಥಕ್ಕೆ ಮಾಡ್ತಾರೋ, ಏನಕ್ಕೆ ಮಾಡ್ತಾರೋ, ಏನು ಯಾರಾದ್ರೂ ಬಡವ್ರನ್ನ ಏನು ಮೇಲೆ ಕೆತ್ತಳಕ್ಕೆ ಮಾಡ್ತಾರೋ ಇಲ್ಲ ಇನ್ನೂ ಕೆಳಕ್ಕೆ ಮಲಗ್ಸೋಕೆ ಮಾಡ್ತಾರೋ ಗೊತ್ತಿಲ್ಲ. ಆದರೆ ಯಾರು ಕೇಳಿದ್ರೋ ಗೊತ್ತಿಲ್ಲ, ಜಾತಿ ಸಮೀಕ್ಷೆ ಮಾಡಿ ಅಂತಂದೇಳಿ ಎಲ್ಲ ಇವ್ರು ಇಷ್ಟ ಬಂದಂಗೆ ಮಾಡ್ತಾರೆ. ಎಲ್ಲ ಏನೇ ಮಾಡಿದ್ರು ಎಲ್ಲ ಇವ್ರು ಇಷ್ಟ ಬಂದಂಗೆ ಮಾಡ್ತಾರೆ. ಜನಗಳಿಗೆ ಏನು ಇಷ್ಟ ಬೇಕೋ ಅದನ್ನು ಯಾರು ಮಾಡ್ತಾ ಇಲ್ಲ ಇಲ್ಲಿ, ಯಾವ ಸರ್ಕಾರನೂ ಮಾಡ್ತಾ ಇಲ್ಲ. ಇವ್ರಿಗೆ ಇಷ್ಟ ಏನು ಬೇಕು, ಇವ್ರು ಏನು ಅನುಕೂಲ ಮಾಡ್ಕೋಬೇಕು, ಅವ್ರಿಗೆ ಹೆಂಗೆ ಅನುಕೂಲ ಆಗಬೇಕು. ಇದು ನಾನು ಬೇರೆಯವ್ರ ಮನೆ ತಕ್ಕ ಸುಮಾರು ಕಡೆ ನೋಡಿದ್ದೀನಿ. ಇವಾಗ ಸುಮಾರು ಮನೆ ಗೇಟ್ ಹತ್ರ ಅಂಟಿಸಿದ್ದಾರೆ, ಜಾತಿ ಸಮೀಕ್ಷೆ ಮಾಡಲಾಗಿದೆ, ಪರಿಶಿಷ್ಟ ಜಾತಿ ಸಮೀಕ್ಷೆ ಮಾಡಲಾಗಿದೆ ಅಂತಂದು ಹೇಳ್ಬಿಟ್ಟು ಎಲ್ಲ ಗೇಟ್ಗಳಲ್ಲೂ ಸುಮಾರು ಗೇಟ್ಗಳಲ್ಲಿ ಅಂಟಿಸವ್ರೆ. ನಮ್ಮ ಮನೆ ತಗ ನಾನು ಇಲ್ಲವೇ ಇಲ್ಲ. ನಮ್ಮ ಮನೆಗೆ ಎಷ್ಟು ಜನ ಇದ್ದಾರೆ, ನಾವು ಯಾವ ಜಾತಿ, ಏನು ಕರ್ಮ, ಏನಿಲ್ಲ, ಹೋಗಿ ಮ ಮನೆ ಬಾಗಿಲಿಗೆ ಶಿಸ್ತಾಗಿ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ಹಾಂ, ಯಾರು ಎಷ್ಟು ಜನ ಇದ್ದಾರೆ ಹಂಗಾರೆ ಈ ಮನೆಯಲ್ಲಿ? ನಮ್ಮ ಮನೆ ಪಕ್ಕದವು ಕಾಲೇಜ್ ಹುಡುಗರು ಇದ್ದಾವೆ, ಅವು ಇರೋದೇ ಇಲ್ಲ ಮನೆಯಲ್ಲಿ. ಈ ರೀತಿ ಮಾಡ್ಕೊಂಡು ಹೋಗಿದ್ದಾರೆ ನೋಡಿ. ಬೇಕಾದ್ರೆ ಒಂದು ನಿಮಿಷ ವಿಡಿಯೋ ಬರ್ತಾಯಿದೆ ನೋಡ್ರಿ. ನೋಡಿ, ನಾನು ಮನೇಲೇ ಇಲ್ಲ, ಹಾಂ ಮನೇಲೇ ಇಲ್ಲ, ಸಮೀಕ್ಷೆ ಮಾಡಲಾಗಿದೆ ಅಂತ ಅಂಟಿಸೋರೆ. ಯಾರು ಹೇಳಿದಾರೆ ನಮ್ಮ ಮನೇಲಿ ಹಂಗಾರೆ? ನಮ್ಮ ಮನೆಗೆ ಯಾರು ಇಲ್ಲವೇ ಇಲ್ಲ. ಯಾರು, ಯಾವ ಜಾತಿ, ಯಾವ ಧರ್ಮ, ಎಷ್ಟು ಜನ ಇದ್ದಾರೆ, ಯಾರಿದ್ದಾರೆ, ಹಾಂ ಯಾರೂ ಇಲ್ಲ. ಬಂದ್ಬಿಟ್ಟು ಇಲ್ಲಿ ಅಂಟ್ರಿಸಿ ಹೋಗಿದ್ದಾರೆ. ಇದು ಇದು ಯಾರು ಕೇಳಿ, ನಾವೇನು ಕೇಳಿದ್ವಿ ಈ ಥರ ಮಾಡಿ ಅಂತ? ಇಲ್ಲಿ ಇಲ್ಲಿ ಒಂದೇ ಅಲ್ಲ ನೋಡಿ, ಇಲ್ಲಿ ನಮ್ಮ ಮನೆ ಪಕ್ಕದಲ್ಲಿ ಅಲ್ಲಿ ಹುಡುಗರು, ಅವು ಕಾಲೇಜ್ ಹುಡುಗರು, ಅವು ಅವು ಮಂಗಳೂರು ಕಡೆ ಅವು ಅವು ಇಲ್ಲವೇ ಇಲ್ಲ, ಇಲ್ಲಿ ಮನೇಲೇ ಇಲ್ಲ. ಹಾಂ, ಅವರು ಕೂಡ ಇರೋಲ್ಲ, ಅಂಟ್ರಿಸಿ ಹೋಗಿದ್ದಾರೆ. ನೋಡಿದ್ರಲ್ಲ, ಈ ರೀತಿ ಮನೆ ಮನೆಗಳು ತಗ ಗೇಟ್ ಮುಂದೆಗಳು ಅಂಟಿಸ್ಕೊಂಬಂದಿದ್ದಾರೆ. ಮನೆ ಒಳಗಡೆ ಹೋಯ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಒಟ್ಟು ಎಲ್ಲ ಗೇಟ್ಗಳಲ್ಲೂ ಅಂಟಿಸಿದ್ದಾರೆ. ಸುಮಾರು ಕಡೆ ನೋಡಿದ್ದೀನಿ ಅಂಟಿಸ್ಕೊಂಡಿದ್ದಾರೆ. ಕೆಲವ್ರನ್ನ ಕೇಳಿದೆ, ಇಲ್ಲ ಕಣಪ್ಪ ಒಳಗಡೆ ಬಂದೇ ಇಲ್ಲ, ಗೇಟಲ್ಲಿ ಅಂಟಿಸೋಗಾರೆ ಅಂತ ಹೇಳಿದ್ದಾರೆ. ಈ ಥರ ಇದನ್ನು ಯಾವ ಪುರುಷಾರ್ಥಕ್ಕೋಸ್ಕರ ಮಾಡ್ಬೇಕು ಇವರು? ಸುಮ್ಮನೆ ಸಾರ್ವಜನಿಕರ ದುಡ್ಡನ್ನು ಈ ಥರ ಪೋಲ್ ಮಾಡ್ಕೊಂಡು ಆ ಇವರು ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹೇಳ್ತಾರೆ, ಅವ್ರು ಮಾಡ್ತಾ ಇಲ್ವ, ಅವ್ರು ಮಾಡ್ತಾ ಅವ್ರು ಮಾಡ್ತಾ ಇರೋದು ಜನಗಣತೆ, ಅವರು ಜಾತಿ ಗಣತೆ ಅಲ್ಲ ಮಾಡ್ತಾ ಇರೋದು, ಜನ ಜನಗಣತೆಯನ್ನು ಮಾಡ್ತಾ ಇದ್ದಾರೆ. ಜನಸಂಖ್ಯೆ ಎಷ್ಟಿದೆ ಅಂತ ಮಾಡ್ತಾ ಇದ್ದಾರೆ. ನೀವು ಜಾತಿ ಗಣತಿ ಮಾಡ್ತಾ ಇದ್ದೀರಾ. ಜಾತಿ ಗಣತಿನ ಯಾರು ಕೇಳಿದ್ರು? ಆ ಜಾತಿಗಳು ತಗೊಂಡು ಏನು ಮಾಡ್ತೀರಿ ನೀವು? ಉಪ್ಪಿನಕಾಯಿ ಹಾಕಂತೀರಾ ಜಾತಿ ಗಣತಿ ಮಾಡಿಬಿಟ್ಟು? ಅಂದರೆ ಜಾತಿ ಗಣತಿ ಮಾಡಿ ಜಾತಿ ಜಾತಿಗೂ ಜಗಳ ತರಂಗೆ ಮಾಡ್ತಾ ಇದ್ರಿ ಇವಾಗ. ಅಂದರೆ ಆ ಜಾತಿಯವರು ಈ ಜಾತಿಯವರು ಹೊಡೆದಾಡ್ಬೇಕು ಇವಾಗ. ಆ ಜಾತಿನೇ ನಿರ್ಮೂಲನೆ ಮಾಡೋದು ಬಿಟ್ಬಿಟ್ಟು ಇನ್ನು ನೀವು ಜಾತಿನ ಹೆಗ್ಲ ಮೇಲೆ ಹತ್ಕೊಂಡು ತಿರುಗಾಡ್ತಾ ಇದ್ದೀರಲ್ಲ. ಜಾತಿಗಳು ಇದಾವೆ, ಇಷ್ಟು ವರ್ಷ ಆದರೂ, ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಆದರೂ ಕೂಡ ನಮ್ಮ ದೇಶಕ್ಕೆ ಇಷ್ಟೊಂದೆಲ್ಲ ವಿಜ್ಞಾನ ಬಂದು, ಆ ಇದೆಲ್ಲ ಆಗಿ ಇಂತೆಲ್ಲ ಪರಿಸ್ಥಿತಿ ಬಂದು ಈ ಥರ ಎಲ್ಲ ಆದರೂ ಕೂಡ ನೀವು ಇನ್ನು ಅಧಿಕಾರಕ್ಕೋಸ್ಕರ ಅಂದರೆ ನೀವೆಲ್ಲ ಹೆಂಗೆ ಮಾಡ್ತಾ ಇದ್ರಿ ಅಂದರೆ, ಇವಾಗ ಮುಂದೆ ನಾವು ಬರ್ತೀವೋ ಬಿಡ್ತೀವೋ ಗೊತ್ತಿಲ್ಲ, ಇವಾಗ ಎಷ್ಟೆಷ್ಟು ನಮಗೆ ಸಿಗುತ್ತೋ ಅಷ್ಟಷ್ಟು ತಿನ್ಕೊಂಡು ಹೋಗ್ಬಿಡೋಣ, ಮುಂದೆ ಬರೋದು ನಮಗೆ ಗ್ಯಾರಂಟಿ ಇಲ್ಲ, ಮುಂದೆ ಜನ ನಮಗೆ ಓಟ್ ಹಾಕ್ತಾರೆ ಅನ್ನೋದು ಗ್ಯಾರಂಟಿ ಇಲ್ಲ. ಅದರಿಂದ ನೀವು ನಮಗೆ ಎಷ್ಟೆಷ್ಟು ಬೇಕೋ ಎಷ್ಟೆಷ್ಟು ಸಿಗುತ್ತೋ ಅಷ್ಟಷ್ಟು ಬಳ್ಕೊಂಡು ಹೋಗ್ತಾ ಇದ್ದೀರಿ. ಇವತ್ತು ಎಷ್ಟೋ ಕ್ಷೇತ್ರಗಳಿಗೆ, ನಿಮ್ಮ ಶಾಸಕರ ಕ್ಷೇತ್ರಗಳಿಗೆ ನೀವು ಅನುದಾನ ಕೊಡೋಕ್ಕಾಗ್ತಾ ಇಲ್ಲ. ಇನ್ನು ಅವ್ರು ಮುಂದೆ ಅವ್ರು ಗೆಲ್ಲೋದು ಹೆಂಗೆ? ಅವರು ಈಗ ಕೆಲಸ ಮಾಡಿದ್ರೆ ಜನಗಳು ಓಟ್ ಹಾಕ್ತಾರೆ. ಓ ನಮ್ಮೂರಿಗೆ ಇವರು ಪುಣ್ಯಾತ್ಮ ರಸ್ತೆ ಮಾಡಿದ್ರಪ್ಪೋ, ನೀರು ಮ ನೀರು ತಂದ್ರಪ್ಪ ಕುಡಿಯೋಕೆ, ಕರೆಂಟ್ ಇರಲಿಲ್ಲಪ್ಪೋ ಕರೆಂಟ್ ಮಾಡಿದ್ರು, ಈತ ಇಷ್ಟೆಲ್ಲ ಮಾಡಿದ್ರಪ್ಪೋ ಅಂತಂದು ಹೇಳ್ಬಿಟ್ಟು ಜನ ಓಟ್ ಹಾಕ್ತಾರೆ. ಏನೂ ಮಾಡಿಲ್ಲ ಅಂದರೆ ಅಯ್ಯೋ ಇವ್ರು ಏನೂ ಮಾಡೇ ಇಲ್ಲ, ಇನ್ಯಾಕೆ ಓಟ್ ಹಾಕ್ಬೇಕು? ಮುಂದೆ ಈಗಲೇ ಏನೂ ಮಾಡಿಲ್ಲ, ಮುಂದಿನ ಸರಿ ಬಂದವ್ರು ಇನ್ನೇನು ಮಾಡೋರು? ಆ ಯಾವ ಗ್ಯಾರಂಟಿ ಮುಂದಿನ ಸತಿ ಬಂದವ್ರು ಮಾಡೋದು? ಈ ಮುಂದೆ ತಿರ್ಗಾ ಇವ ಇನ್ನೇ ಗೆಲ್ಸಿದ್ರೆ ಇನ್ನೇನು ಮಾಡ್ತಾರೆ? ತಿರ್ಗಾ ಹೋಗಿ ಮಲ್ಕಂತಾರೆ ಅಷ್ಟೇ, ನಿದ್ದೆ ಮಾಡ್ತಾರೆ. ಅದರಿಂದ ಜನ ಓಟ್ ಹಾಕಲ್ಲ. ದಯವಿಟ್ಟು ನಿಮ್ಮ ಏ ನಿಮ್ಮ ನಿಮ್ಮ ಕ್ಷೇತ್ರ, ನಿಮ್ಮ ಯಾರು ನಿಮ್ಮ ಪ ಪಕ್ಷದ ಶಾಸಕರಿಗಾದರೂ ಅನುಮಾನ ಅನುದಾನ ಕೊಟ್ಟರೆ ಅವರಾದರೂ ತಿರ್ಗಾ ಗೆದ್ದು ಮತ್ತೆ ನಿಮ್ಮ ಸರ್ಕಾರ ಬರ್ಬೋದಲ್ವಾ? ಇಷ್ಟೊಂದು ಚುನಾವಣೆ ಬಂದಾಗ ನಾವು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತಂದು ಹೇಳ್ಬಿಟ್ಟು ಓಟ್ ತಗೊಳ್ಳೋ ಬದಲು ಈ ಕೆಲಸ ಮಾಡಿದರೆ ಯಾವ ಪಕ್ಷನಾರಾಗಲಿ ಕೆಲಸ ಮಾಡಿದ್ರೆ ಜನ ಓಟ್ ಹಾಕಲ್ವಾ? ಐದು ವರ್ಷ ಐದು ನಾಲ್ಕೂವರೆ ವರ್ಷ ನಿದ್ದೆ ಮಾಡ್ತಾರೆ ಹಿಂಗೆ ಟ್ರರ್ರ ಟ್ರರ್ರ ಅಂತ ನಿದ್ದೆ ಮಾಡ್ಕೊಂಡು ಚುನಾವಣೆ ಐದು ತಿಂಗಳಿದ್ದಂಗೆ ಬರ್ತವೆ. ಬಡವರ ಬಂಧು, ದೀನ ದಲಿತರ ನಾಯಕ, ಯುವಕರ ಆಶಾ ಕಿರಣ, ಅಂತ ಕಿರಣ ಇಂಥ ಕಿರಣ ಅನ್ಕೊಂಡು ದೊಡ್ಡ ದೊಡ್ಡ ಬ್ಯಾನರ್ಗಳು ಕಟ್ಟಿಸ್ಕೊಂಡು ಇಷ್ಟು ಶುದ್ಧ ವೇದಿಕೆ ಮೇಲೆ ಭಾಷಣ ಬಿಕ್ಕೊಂಡು ನಾನು ಆ ನೀರು ಕೊಡ್ತೀನಿ, ನಾನು ನಿಮ್ಮ ಮನೆಗೆ ಅದನ್ನು ಕೊಡ್ತೀನಿ, ಕುಕ್ಕರ್ ಕೊಡೋದು, ಸೀರೆ ಕೊಡೋದು, ಇದೆಲ್ಲ ನಿಲ್ಲಿಸ್ಬಿಡ್ಬೋದಲ್ರಿ. ನೀವು ಕೆಲಸ ಮಾಡಿದರೆ ಚುನಾವಣೆಯಲ್ಲಿ ದುಡ್ಡು ಖರ್ಚು ಮಾಡೋದೇ ನಿಲ್ಲಿಸ್ಬಿಡ್ಬೋದಲ್ರಿ. ಯಾಕ್ರಿ ಈ ಥರ ಮಾಡ್ತೀರಾ? ಕೋಟಿಗಟ್ಟಲೆ ಚುನಾವಣೆಯಲ್ಲಿ ಖರ್ಚು ಮಾಡೋದು ಬಿಟ್ಬಿಟ್ಟು ಒಳ್ಳೆ ಕೆಲಸ ಮಾಡಿ ಜನ ನಿಮಗೆ ಓಟ್ ಹಾಕ್ತಾರೆ. ಒಳ್ಳೆ ಕೆಲಸ ಮಾಡ್ರಿ, ಯಾಕೆ ಓಟ್ ಹಾಕಲ್ಲ? ಏ ಗ್ಯಾರಂಟಿ ತಗೊಂಬಿಟ್ಟು ಸುಮ್ಮನೆ ಅಷ್ಟೇ ಅಲ್ಲ ರೀ. ಸರಿಯಾದ ರೀತಿಲಿ ವೃದ್ಧಾಪ್ಯ ವೇತನನೂ ಕೊಡ್ತಾ ಇಲ್ಲ, ಸರಿಯಾದ ರೀತಿಲಿ ಗೃಹಲಕ್ಷ್ಮಿ ಕೊಡ್ತಾ ಇಲ್ಲ, ಮತ್ತು ಅವ್ರು ಯಾರೋ ಯುವ ನಿಧಿ ಅದೂ ಕೂಡ ಸರಿಯಾಗಿ ಬರ್ತಾ ಇಲ್ಲ. ಇದು ಯಾರಪ್ಪ ಕೇಳಿದ್ರಪ್ಪ ನಿಮ್ಮನ್ನ ಜಾತಿ ಗಣತಿ ಮಾಡೋ ಅಂತ? ಯಾರಪ್ಪ ಕೇಳಿದ್ರು ನಿಮ್ಮನ್ನ ಜಾತಿ ಗಣತಿ ಮಾಡಿ ಅಂತ? ಕರ್ಮ, ನಮ್ಮ ಜನಗಳು ಸತ್ತ ಪ್ರಜೆಗಳು ಏನು ಮಾಡೋಕ್ಕಾಗಲ್ಲ, ಸತ್ತಾಗ ಇರ್ತವೆ. ಯಾವಾಗ ಬದುಕ್ತಾವೋ, ಎಲ್ಲಿವರೆಗೂ ಬದುಕೋದಿಲ್ವೋ ಅಲ್ಲಿವರೆಗೂ ರಾಜಕಾರಣಿಗಳು ಉದ್ಧಾರ ಆಗ್ತಾರೆ, ಸತ್ತ ಪ್ರಜೆಗಳು ಸತ್ತಂಗೆ ಇರ್ತಾರೆ. ಅನುಭವಿಸ್ರಿ, ಏನು ಮಾಡೋಕ್ಕಾಗಲ್ಲ. ನಮಸ್ಕಾರ ನಿಮ್ಮಣ್ಣ.